Pratidina Devara Vaakya.
ಯೋಬನು 42ನೇ ಅಧ್ಯಾಯ 10ನೇ ವಾಕ್ಯ. ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯೆಹೋವನು ಅವನ ದುಸ್ಥಿತಿಯನ್ನು ಹೋಗಲಾಡಿಸಿ ಅವನ ಸೊತ್ತನ್ನು ಮೊದಲಿಗಿಂತ ಎರಡರಷ್ಟಾಗಿ ಹೆಚ್ಚಿಸಿದನು. ಈ ವಾಕ್ಯದಲ್ಲಿ ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಯೋಬನಿಗೆ ಸಂಭವಿಸಿದಂಥ ದುಸ್ಥಿತಿಯನ್ನು ಕೇಳಿದಾಗ ಅವನ ಸ್ನೇಹಿತರು ಅವನನ್ನು ಸಂತೈಸುವುದಕ್ಕೆ ಬಂದು ನಂತರ ಮಾತುಗಳನ್ನಾಡುವಾಗ ತಮ್ಮ ಮಾತುಗಳಿಂದ ವರ್ತನೆಗಳಿಂದ ಯೋಬನನ್ನು ಚುಚ್ಚಿ ಮಾತನಾಡುವಂತೆ, ಅವನನ್ನು ಇನ್ನೂ ಕೂಡ ಗಾಯಗೊಳಿಸುವಂತೆ ಕಾರ್ಯಗಳನ್ನು ಮಾಡಿಬಿಟ್ಟರು. ಈ ವರ್ತನೆಯು ಯೆಹೋವನಿಗೆ ಕೋಪವನ್ನು ಉಂಟು ಮಾಡಿತು. ಆದ್ದರಿಂದ ಆತನು ಯೋಬನ ಸ್ನೇಹಿತರಿಗೆ, ನಾನು ನಿಮ್ಮ ಮೇಲೆ ಕೋಪಗೊಂಡಿದ್ದೇನೆ, ನನ್ನ ದಾಸನಾದ ಯೋಬನು ನನ್ನ ವಿಷಯವಾಗಿ ಯಥಾರ್ಥವನ್ನು ನುಡಿದಂತೆ ನೀವು ನುಡಿಯಲಿಲ್ಲ, ಆದ್ದರಿಂದ ನೀವೀಗ ಯಜ್ಞಗಳನ್ನು ಸಮರ್ಪಿಸಬೇಕು. ಹಾಗೆ ನನ್ನ ದಾಸನಾಗಿರುವಂಥ ಯೋಬನು ನಿಮಗೋಸ್ಕರ ಪ್ರಾರ್ಥನೆ ಮಾಡಿದರೆ ನಾನು ಆ ಪ್ರಾರ್ಥನೆಯನ್ನು ಕೇಳಿ ನಿಮ್ಮ ಮೇಲೆ ಯಾವ ದಂಡನೆಯನ್ನು ಬರಮಾಡುವುದಿಲ್ಲ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಆ ಸಮಯದಲ್ಲಿ ಯೋಬನ ಸ್ನೇಹಿತರು ಪುನಃ ಅವನ ಬಳಿಗೆ ಬಂದು ಈಗ ಪ್ರಾರ್ಥನೆಗೋಸ್ಕರ ಕೇಳಿಕೊಳ್ಳುತ್ತಾ ಇದ್ದಾರೆ. ಅಂದರೆ ದೇವರ ಕೋಪವು ನಮ್ಮ ಮೇಲೆ ತೋರಿ ಬರದೇ ಇರುವಂತೆ, ಆತನು ಕೋಪಗೊಂಡು ನಮ್ಮನ್ನ ದಂಡಿಸದೇ ಇರುವಂತೆ ನಮಗೋಸ್ಕರ ಪ್ರಾರ್ಥಿಸು ಎಂಬುದಾಗಿ ಕೇಳಿಕೊಳ್ಳುತ್ತಾ ಇದ್ದಾರೆ. ಆ ಸಮಯದಲ್ಲಿ ಯೋಬನ ದುರವಸ್ಥೆ ಇನ್ನೂ ಕೂಡ ಮಾರ್ಪಟ್ಟಿಲ್ಲ. ಅವನು ಇನ್ನೂ ಕೂಡ ಅದೇ ರೋಗದ ಅವಸ್ಥೆಯಲ್ಲಿ, ಅದೇ ಬಾಧಿಸಲ್ಪಟ್ಟಂತ ಅವಸ್ಥೆಯಲ್ಲಿ, ನಷ್ಟಗಳಲ್ಲಿ, ಶೂನ್ಯತೆಯಲ್ಲಿಯೇ ಇದ್ದಾನೆ. ಆದರೆ ತನ್ನ ಸ್ನೇಹಿತರು ಪ್ರಾರ್ಥನೆಗೋಸ್ಕರ ಕೇಳಿಕೊಂಡ ಕೂಡಲೇ ಅವರಿಗೋಸ್ಕರ ಪ್ರಾರ್ಥಿಸುವುದಕ್ಕೆ, ಅಂದರೆ ಸಾಧಾರಣವಾಗಿ ಅಲ್ಲ, ಅವರ ಮೇಲೆ ದೇವರ ದಂಡನೆ ಬರಬಾರದು, ನಾನು ಅನುಭವಿಸಿರುವಂಥ ಈ ದುಃಖವನ್ನ, ನಾನು ಅನುಭವಿಸಿರುವಂಥ ಈ ವೇದನೆಗಳನ್ನು ಅವರು ಸ್ವಲ್ಪವೂ ಕೂಡ ಅನುಭವಿಸಬಾರದು, ಅದರ ರುಚಿಯನ್ನು ಕೂಡ ಅವರು ನೋಡಬಾರದು, ದೇವರೇ ಅವರನ್ನ ರಕ್ಷಿಸುವವರನ್ನ ನಿನ್ನ ಕೋಪದಿಂದ ತಪ್ಪಿಸು ಎಂಬುದಾಗಿ ವಿಜ್ಞಾಪನೆ ಮಾಡಿದಾಗ ದೇವರ ಪ್ರಾರ್ಥನೆಯನ್ನು ಕೇಳಿ ಅವನ ಸ್ನೇಹಿತರನ್ನ ಬಿಡಿಸಿದ್ದು ಮಾತ್ರವಲ್ಲ, ಯೋಬನ ದುಸ್ಥಿತಿಯನ್ನು ಕೂಡ ಹೋಗಲಾಡಿಸಿ ಅವನ ಸೊತ್ತನ್ನು ಮೊದಲಿಗಿಂತ ಎರಡರಷ್ಟಾಗಿ ಹೆಚ್ಚಿಸಿದರು. ಈ ದಿವಸಗಳ ನಮ್ಮ ಜೀವಿತಗಳಲ್ಲಿ ಕೂಡ ದೇವರು ನಮ್ಮನ್ನು ಅನೇಕ ವಿಧದ ಕಷ್ಟಗಳಲ್ಲಿ, ಅನೇಕ ವಿಧದ ದುಃಖದ ವೇದನೆಯ ಹಾದಿಗಳಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಆ ವೇದನೆಯ ಹಾದಿಯಲ್ಲಿ ನಾವು ಹಾದು ಹೋಗುತ್ತಾ ಇರುವಾಗ, ಇಲ್ಲ ಅದರಿಂದ ಹಾದು ಹೋಗಿ ಜಯಶಾಲಿಗಳಾದ ನಂತರವೂ ಕೂಡ ಅಂತಹ ವೇದನೆಯಲ್ಲಿ, ಅಂತಹ ದುಃಖದಲ್ಲಿ ಜೀವಿಸುವಂತಹ ವ್ಯಕ್ತಿಗಳನ್ನು ನೋಡುವಾಗ ನಮ್ಮ ಹೃದಯವು ಅವರಿಗೋಸ್ಕರ ಮಿಡಿಯಬೇಕು. ಅಯ್ಯೋ, ಅವರು ನಾವು ಪಟ್ಟಂಥ ಕಷ್ಟಗಳನ್ನು ಪಡಬಾರದು, ನಮ್ಮ ಹಾಗೆ ಅವರು ದುಃಖ ಪಡಬಾರದು, ನಾವು ಅನುಭವಿಸಿದಂಥ ವೇದನೆಗಳನ್ನು ಅವರ ಜೀವಿತಗಳಲ್ಲಿ ಅವರು ಅನುಭವಿಸಬಾರದು, ಅವರ ಕುಟುಂಬ ಅನುಭವಿಸಬಾರದು ಎಂಬುದಾಗಿ ಅವರಿಗೋಸ್ಕರ ಒಡಕಿನಲ್ಲಿ ನಿಂತು ಯಥಾರ್ಥವಾಗಿ ಪ್ರಾರ್ಥಿಸುವಂಥ ಅನುಭವಗಳು ನಮ್ಮಲ್ಲಿ ಕೂಡ ಬರಬೇಕು. ಆಗಲೇ ನಮ್ಮ ಜೀವಿತದಲ್ಲಿ ದೇವರು ಬಿಡುಗಡೆಯನ್ನ ಕೊಟ್ಟು ಮುಂದಿನ ಹಂತಕ್ಕೆ ತಡೆಗಳನ್ನು ನೀಗಿಸಿ ಎರಡರಷ್ಟು ಆಶೀರ್ವಾದದ ಕಡೆಗೆ ನಡೆಸುವುದಕ್ಕೆ ಸಾಧ್ಯವಾಗುವಂಥದ್ದು. ಈ ದಿವಸಗಳಲ್ಲಿ ಅನೇಕರಿಗೆ ಅನೇಕ ಅನುಭವಗಳಿದೆ. ದೇವರವರಿಗೆ ಕೊಟ್ಟಂತಹ ಬಿಡುಗಡೆಗಳನ್ನು ಹೇಳಿಕೊಳ್ಳುತ್ತಾರೆ, ಅನೇಕ ಸಾಕ್ಷಿಗಳಿದೆ. ಆದರೆ ಅದೇ ಅವಸ್ಥೆಯಲ್ಲಿರುವಂಥ ಇನ್ನೊಬ್ಬರನ್ನು ನೋಡಿದರೆ ಅವರ ಹೃದಯ ಮುರಿಯಲ್ಪಡುವುದೇ ಇಲ್ಲ. ಅದರ ವಿಷಯವಾಗಿ ಸ್ವಲ್ಪವೂ ಕೂಡ ಅಕ್ಕರೆಯೇ ಇಲ್ಲದೆ ಅವರು ಹೇಗೆ ಬೇಕಾದರೆ ಜೀವಿಸಲಿ, ನಾನು ನನ್ನದನ್ನು ನೋಡಿಕೊಳ್ಳುತ್ತೇನೆ, ನನ್ನ ಲಾಭ ನನ್ನ ಸ್ವಾರ್ಥ ಎಂಬುದಾಗಿ ಅದರಲ್ಲೇ ಜೀವಿಸುವಂಥವರು ಅನೇಕರು. ಆದ್ದರಿಂದಲೇ ಅವರು ಹೊಂದಬೇಕಾಗಿರುವುದನ್ನು ಹೊಂದುವುದಕ್ಕಾಗದೆ ಎದ್ದಂತೆ ಕಾಣುತ್ತಾ ಇದ್ದರೂ ಆಗಾಗ ಬಿದ್ದು ಬಿದ್ದು ಜೀವಿಸುವಂತೆ, ಮುಂದೆ ಹೋಗುವುದಕ್ಕಾಗದೆ ಕಾಲು ಜಾರಿ ಹಿಂದೆ ಬರುವಂತೆ ಜೀವಿತದ ಅವಸ್ಥೆ ಇದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನಮ್ಮನ್ನ ಕೆಲವೊಂದು ಅನುಭವಗಳಲ್ಲಿ ನಡೆಸಿರುವಾಗ ಆ ಅನುಭವಗಳು, ಆ ಕಷ್ಟಗಳು ಮತ್ತೊಬ್ಬರಿಗಾಗಿ ನಾವು ಪ್ರಾರ್ಥಿಸುವುದಕ್ಕಾಗಿಯೇ, ಮತ್ತೊಬ್ಬರ ಭಾರವನ್ನ ತಿಳಿದುಕೊಳ್ಳುವುದಕ್ಕಾಗಿಯೇ ಎಂಬುದನ್ನು ಅರಿತು ಅಂತ ಅವಸ್ಥೆಯಲ್ಲಿರುವವರಿಗೋಸ್ಕರ ಯಥಾರ್ಥವಾಗಿ ಪ್ರಾರ್ಥಿಸಿ ದಿವಸಗಳಲ್ಲಿ ದೇವರು ಅವರಿಗೂ ಕೂಡ ಬಿಡುಗಡೆಯನ್ನು ಕೊಡುತ್ತಾರೆ, ನಿಮಗೂ ಕೂಡ ಬಿಡುಗಡೆಯನ್ನು ಕೊಟ್ಟು ವಿಶೇಷವಾದ ತನ್ನ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಅನುಗ್ರಹಿಸುತ್ತಾರೆ. ಆ ರೀತಿಗೆ ನಮ್ಮನ್ನು ಆಶೀರ್ವದಿಸಿ ಘನಪಡಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೋಬನು ತನ್ನ ದುರವಸ್ಥೆಯ ಮಧ್ಯದಲ್ಲಿ ಕೂಡ ತನ್ನ ಸ್ನೇಹಿತರು ಪ್ರಾರ್ಥನೆ ಮಾಡುವುದಕ್ಕೆ ಕೇಳಿಕೊಂಡಾಗ ಅವರು ಅವನನ್ನ ಚುಚ್ಚಿ ಮಾತನಾಡಿದ್ದರು, ವೇದನೆ ಪಡಿಸಿದ್ದರೂ ಕೂಡ ದೇವರ ಕೋಪ ಅವರ ಮೇಲೆ ತೋರ್ಪಡಬಾರದು, ನಾನು ಅನುಭವಿಸಿದಂಥ ಈ ಕಷ್ಟಗಳನ್ನು, ಈ ದುಃಖಗಳನ್ನು ಅವರು ಅನುಭವಿಸಬಾರದು ಎಂಬುದಾಗಿ ಅವರಿಗೋಸ್ಕರ ಯಥಾರ್ಥವಾಗಿ ಪ್ರಾರ್ಥಿಸಿದ ನಿಮಿತ್ತವಾಗಿ ನೀನು ಆ ಪ್ರಾರ್ಥನೆಗೆ ಉತ್ತರವನ್ನು ಕೂಡ ಕೊಟ್ಟೆ. ಅದೇ ರೀತಿಯಾಗಿ ಯೋಬನ ದುಸ್ಥಿತಿಯನ್ನು ಹೋಗಲಾಡಿಸಿ ಅವನಿಗೆ ಎರಡರಷ್ಟು ಆಶೀರ್ವಾದಗಳನ್ನು, ಮೇಲುಗಳನ್ನು ಕೊಟ್ಟ ಹಾಗೆ ಈ ದಿವಸಗಳಪ್ಪ ನಾನು ಕೇಳ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರಲ್ಲಿಯೂ ಕೂಡ ಇಂತಹ ಒಂದು ಮನಸ್ಸು ಬರಲಿ ಕರ್ತನೆ. ಅವರು ಅನುಭವಿಸಿರುವಂತಹ ಕಷ್ಟಗಳು, ಆ ದುಃಖಗಳು ಮತ್ತೊಬ್ಬರಿಗೆ ಬರಬಾರದೆಂಬುದಾಗಿ ಅಂತಹ ಅವಸ್ಥೆಯಲ್ಲಿರುವವರಿಗಾಗಿ ಒಡಕಿನಲ್ಲಿ ನಿಂತು ಪ್ರಾರ್ಥಿಸುವಂತ ಆ ಒಂದು ಭಾರವನ್ನು, ಆ ಒಂದು ಹೃದಯವನ್ನು ಒಬ್ಬೊಬ್ಬರಿಗೂ ಅನುಗ್ರಹಿಸು. ಪ್ರಾರ್ಥಿಸುವವರನ್ನು ವಿಶೇಷವಾಗಿ ನೀನು ಆಶೀರ್ವದಿಸು ಕರ್ತನೆ. ಅನೇಕರ ಮುಂದೆ ಸಾಕ್ಷಿಯಾಗಿ ನಿಲ್ಲಿಸುವುದು ಮಾತ್ರವಲ್ಲ, ತಡೆಗಳನ್ನು ನೀಗಿಸಿ ಯಾರೋಪ್ಪ ಊಹಿಸಲಾಗದಿರುವಂತಹ ಶ್ರೇಷ್ಠತೆಗಳನ್ನು, ವಿಶೇಷ ಆಶೀರ್ವಾದಗಳನ್ನು, ಎಲ್ಲರಿಗಿಂತಲೂ ಅತ್ಯಮೂಲ್ಯವಾದಂಥ ಘನತೆಗಳನ್ನು ಕರ್ತನೆ ಇಹಲೋಕದಲ್ಲಿಯೂ ಪರಲೋಕದಲ್ಲಿಯೂ ನಿನ್ನ ಮಕ್ಕಳಿಗೆ ನೀನು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ.
ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಸ್ತೋತ್ರಗಳು ಕರ್ತನೆ. ಪರಿಪೂರ್ಣತೆಯಲ್ಲಿಯೂ ದೀರ್ಘಾಯುಸ್ಸಿನಲ್ಲಿಯೂ ಆರೋಗ್ಯದಲ್ಲಿಯೂ ಅಪ್ಪ ನಿನ್ನ ಮಕ್ಕಳನ್ನು ತೃಪ್ತಿಪಡಿಸುವುದಕ್ಕಾಗಿ ಸ್ತೋತ್ರ. ಪೂರ್ಣವಾಗಿ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.